ಮನೆಯಲ್ಲಿ ಯಾರೂ ಇಲ್ಲದನ್ನ ಗಮನಿಸಿದ ಕಳ್ಳರು ಬೆಳ್ಳಿ ಆಭರಣ ಮತ್ತು ನಗದು ಕಳ್ಳತನ ಮಾಡಿಕೊಂಡು ಪರಾರಿಯಾಗಿರುವ ಘಟನೆ pavagadaದ ಕುವೆಂಪು ನಗರ 2ನೇ ವಾರ್ಡಿನಲ್ಲಿ ನಡೆದಿದೆ. ನಿವೃತ್ತ ಶಿಕ್ಷಕರಾದ ಹುಲಿರಾಜು ಇವರು ಸಂಬಂಧಿಕರ ಮದುವೆಗಾಗಿ ಕುಟುಂಬ ಸಮೇತರಾಗಿ ಚಳ್ಳಕೆರೆಗೆ ಹೋಗಿದ್ರು. ಅಂತಹ ಸಮಯದಲ್ಲಿ ಕಳ್ಳರು ತಮ್ಮ ಕೈ ಚಳಕ ತೋರಿಸಿದ್ದಾರೆ. 1 ಕೆಜಿ ಬೆಳ್ಳಿ ಸೇರಿದಂತೆ 30,000 ರೂಪಾಯಿ ನಗದು ದೋಚಿ ಪರಾರಿಯಾಗಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ಇತ್ತೀಚಿನ ದಿನಗಳಲ್ಲಿ ಪಟ್ಟಣದಲ್ಲಿ ಕಳ್ಳತನ ಹೆಚ್ಚಾಗಿದ್ದು ಸಾರ್ವಜನಿಕರು ಭಯಭೀತರಾಗಿದ್ದಾರೆ. ವಿಷಯ ತಿಳಿದ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಹುಲಿರಾಜು ಇವರ ಸಹೋದರ ಮಾತನಾಡಿ, ಕೆಲವು ದಿನಗಳಿಂದ ಕಳ್ಳತನ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಪುರಸಭೆ ವತಿಯಿಂದ ಬೀದಿ ದೀಪಗಳನ್ನು ಹಾಕಿಸಬೇಕು, ಸಿಸಿಟಿವಿಗಳನ್ನು ಅಳವಡಿಸಬೇಕು. ಈ ಬಗ್ಗೆ ಶಾಸಕರ ಗಮನಕ್ಕೆ ತರಲಾಗುವುದು. ಕಳ್ಳತನ ಪ್ರಕರಣಗಳು ಹೀಗೆ ಮುಂದುವರೆದರೆ ಪಟ್ಟಣದಲ್ಲಿ ಸಾರ್ವಜನಿಕರು ಜೀವನ ನಡೆಸುವುದು ಕಷ್ಟ ಆಗ್ತದೆ ಎಂದು ಹೇಳಿದರು. ವರದಿ ನಂದೀಶ್ ನಾಯ್ಕ, pavagada.
ಇದು ಅದಕ್ಕೂ ಹಾಕಿದ್ವಿ, ಡೋರ್ ಲಾಕು ಇತ್ತು.
అది ఎత్తుకో అట్లా అది లూజ్ చేసుకో.
ಅದೆಲ್ಲ ಹಾಕಿರ್ತಾರೆ.
ಚಿಕ್ಕ ಚಿಕ್ಕ ಫೋನ್ಗಳು, ಎರಡು ಲೋಟ ಇದ್ವು, ಒಂದ್ ತಟ್ಟೆ ಇತ್ತು.
ಅವು ಅದರಲ್ಲಿ ಇದೆಯಾ ಮೇಡಮ್? ಮೇಲ್ಗಡೆ ಇದೆಯಾ?
ಮೇಲಿಲ್ಲ, ಇಲ್ಲೇ ಇಕ್ಕಿದೆ, ಹೊರ್ಟೋಗಿದ್ದಾರೆ. ಬೀರುಲ್ಲಿ ಇಟ್ಟಿದ್ದೆ, ಅದು ತಗೊಂಡೋಗಿದ್ದಾರೆ. ಬೀರುಲ್ಲಿರೋದೆಲ್ಲ ಹೋಗಿತ್ತಕ್ಕ. ವಾರ್ಡ್ರೂಪಲ್ಲಿ ಇಟ್ಟಿರೋದು ಇದೆ, ಅದ್ ಮುಟ್ಟಿಲ್ಲ. ಕೆಳಗಡೆ ಸ್ಟೆಪ್ಪು ಸೀರೆ ಮಾತ್ರ ಕಿತ್ತಾಕವ್ರೆ. ಹಾ, ಇಲ್ಲಿ ಕುಂಕುಮದ ಬಟ್ಲು ತೆಗ್ದಿಲ್ಲ ಅವರು. ದೇವ್ರ ಮುಂದಿರೋ ಮಾತ್ರ ತೆಗ್ದವ್ರು ಅಷ್ಟೇನೆ. ಕುಂಕುಮದ ಬಟ್ಲು ಇದಾವೆ ನಾವು, ಇವೆಲ್ಲ ಇದೆ ನಂದು. ಅದೊಂದು ಎತ್ತವ್ರು ಅಷ್ಟೇನೆ.
ಮುನ್ಸಿಪಲ್ನವ್ರು ಸ್ವಲ್ಪ ಇವೆಲ್ಲ ವರ್ಕ್ ಮಾಡೋಗಿಲ್ಲ. ಅಲ್ಲಿ ಮೂರನೇ ಕಳ್ತನ ಅಂತಿಲ್ಲ, ಅಲ್ಲಿ ಇಲ್ಲ ಎಲ್ಲ ಲೈಟ್ಗಳು ಬೇರೆ ಇಲ್ವಂತೆ.
ಈಗ ಅಲ್ಲಿ ಕರ್ದೆ ಇದು ಹೇಳಕ್ಕೆ ಕರ್ದೆ ನನ್ನ.
ಮತ್ತೆ ಮತ್ತೆ ನೀವು ಇವಾಗ ಟೌನ್ ಸಿಟಿನಾಗ ಮತ್ತೆ ನೀವು ಮಾಡ್ಬೇಕಾಗಿರೋ ಕೆಲಸ ಅದು. ಇವಾಗ ಇದಲ್ಲಿ ಮೂರನೇ ಕಳ್ತನ ಐತಿ ಇಲ್ಲಿ. ಮೇನ್ ರೋಡ್ಗಳಿಗಾರ ಅಲ್ಲೊಂದು ಅಲ್ಲೊಂದು CC camera ಹಾಕ್ಸೋದು, ಇಲ್ಲ ಈ ಲೈಟ್ ಹೋದ ಲೈಟ್ಗಳು ಹಾಕ್ಸೋದು. ಇದ್ದಾರೆ ಒಳಗಡೆ ಎಲ್ಲ ಇದು ಮಾಡ್ತಾ ಇದ್ದಾರೆ. ಪದೇ ಪದೇ ಇದು ಮೂರನೇ ಕಳ್ತನ ಆಗ್ತೈತಿ ಅಂತಂದ್ರೆ ಹೆಂಗೆ ಇಲ್ಲಿ ವಾಸ ಮಾಡೋದು, ಹೆಂಗೆ ಇಲ್ಲಿ? ಅದಕ್ಕಾಗಿ ನೀವು ಸ್ವಲ್ಪ ಸೀರಿಯಸ್ ಇವೆಲ್ಲ ಗಮನ ಹರಿಸ್ಬೇಕು ಇವೆಲ್ಲ ಇವನ್ನ.
ಹೇಳಿ ಸರ್.
ಮಂಜುನಾಥ್, ನಮ್ಮ ಅಣ್ಣನೇ ಇವ್ರದ್ದು, ಹುಲ್ರಾಜು ನಮ್ಮ ಅಣ್ಣ.
ಹೌದು.
ಎಕ್ಸ್ ZP ಅವರು ಇಲ್ಲಿ APMC president ಬೇರೆ ಆಗಿದ್ದು ಇಲ್ಲೇನೆ ನಾನು. ಆದರೆ ಏನಾಗೈತೆ ಅಂತಂದ್ರೆ ನೋಡ್ರಿ, ಇಲ್ಲಿ ಯಾರು ಇಲ್ಲಿ ಸೇಫ್ಟಿನ ಎಲ್ಲ ಮಂಗೆ ಆಗ್ಬಿಟ್ಟೈತೆ ಈ ಭಾಗದಲ್ಲೆಲ್ಲನ. ಮುನ್ಸಿಪಲ್ ಸ್ವಲ್ಪ ಗಮನ ಹರಿಸ್ಬೇಕು. ಎಲ್ಲ ಲೈಟ್ಗಳು ಹೋದಾಗ ಲೈಟ್ಗಳು ಹಾಕಿಸ್ಬೇಕು, ಕ್ಯಾಮ್ರಾಗಳು ಫಿಕ್ಸ್ ಮಾಡಿಸ್ಬೇಕು. ಇವೆಲ್ಲ ಮಾಡಿದಾಗ ಮೂರನೇ ಕಳ್ತನ ಆದ್ರೂ ಕೂಡ ಇನ್ನೂ ಎಚ್ಚೆತ್ಕೊಂಡಿಲ್ಲ ಇಲ್ಲಿ ಅಂತಂದರೆ ಜನಸಾಮಾನ್ಯರು ಬದುಕೋದು ಹೆಂಗೆ, ಇಲ್ಲಿ ವಾಸ ಮಾಡೋದು ಹೆಂಗೆ? ಇವೆಲ್ಲ ಸ್ವಲ್ಪ ಗಮನ ಹರಿಸ್ಬೇಕು. ಇವೆಲ್ಲ ನೋಡ್ತೀವಿ ನಾವು. ಇಲ್ಲ ಮುನ್ಸಿಪಲ್ ಅಧ್ಯಕ್ಷರ ಗಮನಕ್ಕೂ ನಮ್ಮ ಸಂಬಂಧಪಟ್ಟ MLA ಗಮನಕ್ಕೂ ತರ್ತೀನಿ ಇವೆಲ್ಲ.
ಸರ್, ಒಂದು ಏರಿಯಾದಲ್ಲಿ ಒಂದು ಕ್ಯಾಮ್ರಾನೇ ಇಲ್ಲ.
ಕ್ಯಾಮ್ರಾ ಇಲ್ಲ.
ಮೈನ್ ಇಂಪಾರ್ಟೆಂಟ್, ಮೈನ್ ರೂಟ್ನಲ್ಲಿ ಕ್ಯಾಮ್ರಾ ಇಲ್ಲ ಇಲ್ಲಿ.
ಕ್ಯಾಮ್ರಾ ಹಾಕಿದ್ರೆ ಇಂಥವೇನಾದ್ರೂ ಅರ್ಜೆಂಟ್ ಟ್ರೇಸ್ ಔಟ್ ಆಗೋಕ್ಕೆ ಒಂದು ದಾರಿ ಮಾರ್ಗ ಆಗ್ತೈತೆ. ಅದಕ್ಕಾಗಿ ಇದನ್ನೊಂಚೂರು ಬೆಳಗ್ಗೆ ಆಲೇನೆ ಯಜಮಾನ್ರ ಹತ್ರ ಮಾತಾಡಿದೆ, ದೊಡ್ಡಪ್ಪರ ಹತ್ರ ಮಾತಾಡಿದೆ. ಅದೇನೇನಾಗೈತೆ ಆಯ್ತು ಮಾತಾಡ್ತೀನಿ, ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಡು ಅಂತ ಹೋಗ್ತೀವಿ. ಇನ್ಸ್ಪೆಕ್ಟರ್ ಹತ್ರ ಗಮನ ತರ್ತೀವಿ, ನಮ್ಮ ಶಾಸಕರ ಗಮನಕ್ಕೂ ತರ್ತೀವಿ. ಇವನ್ನ ಇವೆಲ್ಲ ಹಿಂಗೆ ಆಗ್ತಾ ಇದ್ದಾವೆ, ಸ್ವಲ್ಪ ಇವನ್ನೆಲ್ಲ ಲೋಪದೋಷಗಳು ಸರಿ ಮಾಡಿಸ್ತೀವಿ ಅಂತ ಹೇಳ್ತೀವಿ. ಮುಂದಿನ ದಿನಗಳಾದ್ರು ಇವೆಲ್ಲ ಸ್ವಲ್ಪ ಏನಾದ್ರು ಜನಸಾಮಾನ್ಯರು ನೆಮ್ಮದಿಗೆ ವಾಸ ಮಾಡೋಕೆ ಒಂದು ಅನುವು ಮಾಡಿಕೊಟ್ರೆ ಅನುಕೂಲ ಆಗ್ತದೆ.
ಮೂರನೇದಾದ್ರೂ ಕೂಡ ಇನ್ನೂ ಹೆಚ್ಚು ಕಮ್ಮಿ ಆದರೆ ಕಷ್ಟ ಆಗುತ್ತೆ. ಹೇಳಕ್ಕೆ ಇಷ್ಟಪಡ್ತೀನಿ.
Audio Jungle.